ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my new vlog. ಎಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ ಬೆಳಗಿನ ಕೆಲಸ ಎಲ್ಲ ಆಯಿತು, ತಿಂಡಿ ಕೂಡ ರೆಡಿಯಾಗಿದೆ. ಇನ್ನು ತಿಂಡಿ ತಿನ್ನಬೇಕು. ನೋಡಿ, ಇವತ್ತು ನಾನು ತಿಂಡಿಗೆ ನೀರು ದೋಸೆ ಮಾಡಿದ್ದೇನೆ. ಇವತ್ತು ನೀರು ದೋಸೆ ಚೆನ್ನಾಗಾಗಲಿಲ್ಲ, ಯಾಕಂತ ಹೇಳಿದರೆ ಅಕ್ಕಿ ಚೆನ್ನಾಗಿರಲಿಲ್ಲ, ಹಾಗಾಗಿ ಚೆನ್ನಾಗಿ ಬರಲಿಲ್ಲ. ನೀರು ದೋಸೆ ಜೊತೆ ನಾನು ಇವತ್ತು ತಿನ್ನಲಿಕ್ಕೆ ಕಾಯಿ ಹಾಲು, ಕಾಯಿ, ಬೆಲ್ಲ ಮತ್ತು ಅದಕ್ಕೆ ಒಂದು ಏಲಕ್ಕಿ ಕೂಡ ಹಾಕಿದ್ದೇನೆ. ಕಾಯಿಯಿಂದ ಕಾಯಿಯನ್ನು ಕಡಿದು ಅದರಿಂದ ಹಾಲು ತೆಗೆದು ಅದಕ್ಕೆ ಬೆಲ್ಲ ಹಾಕಿ ಸ್ವಲ್ಪ ಉಪ್ಪು ಹಾಕಿದ್ದೇನೆ.
ಬೇಡಲ್ಲಪ್ಪ ಈಗ ನಂಗೆ ಬೇಡ, ನಂಗೆ ನಂಗೆ ದೋಸೆ ಬೇಡ,
ಅದರಲ್ಲಿ ತಿನ್ನುವಂಥದ್ದು ತುಂಬ ಚೆನ್ನಾಗಿರ್ತದೆ. ನಿಂಗೆಂತ ಬೇಕು?
ದೋಸೆ ಬೇಡ, ನಂಗೆಯ
ಮತ್ತೆಂತ ಬೇಕು? ಹಾಂ, ಎಂತ ಬೇಕು?
ನಂಗೆಯ ನಂಗೆಯ
ಹಾಂ, ಹ್ಞೂ, ಟೂ ಸಾಕಾ?
ಏಳು ಏಳು
ಹಾಂ, ಓಕೆ ಓಕೆ. ಎರಡು ಅಂದರೆ ಅದೇ ಟೂ.
ಹ್ಞೂ, ಮತ್ತೆ
ಅಲ್ಲ
ಮತ್ತೆ ಮತ್ತೆಷ್ಟು ಎರಡು ಅಂದರೆ ಅದೇ.
ಇಷ್ಟು.
ಓಕೆ, ಎರಡಾ? ಎರಡು ಸಾಕಾ?
ಹ್ಮ್
ನೋಡಿ, ದೋಸೆ ಮೇಲೆ ದೋಸೆ ಮೇಲೆ ಹೀಗೆ ಹಾಕ್ಕೊಂಡು ಇದನ್ನು ತಿನ್ನುವಂಥದ್ದು.
ಇಲ್ಲಲ್ಲ ಚಾಚಿ ಅಲ್ಲಿದೆ
ಕಾಯಿ ಹಾಲು ನೀರು ದೋಸೆ.
ನಂಗೆ ಚಲೋ ನಿಂದು ಪಟ್ಟ ಪಟ್ಟ ತಿಂಬತ್ತಿಗೆ.
ನಾನು ನನ್ನ ಮಗಳು ಇಲ್ಲಿ ಕಾಡಿಗೆ ಬಂದಿದ್ದೇವೆ. ಯಾಕಂತ ಹೇಳಿದರೆ ನನಗೆ ಸ್ವಲ್ಪ ಕಿಸ್ಕಾರ ಹೂ ಬೇಕು, ಅದರಿಂದ ಒಂದು ರೆಸಿಪಿ ಮಾಡಲಿಕ್ಕುಂಟು. ಹಾಗಾಗಿ ಅದನ್ನು ತಗೊಂಡು ಹೋಗಲಿಕ್ಕೆ ಇಲ್ಲಿ ತುಂಬ ಉಂಟು, ಹಾಗಾಗಿ ಇಲ್ಲಿ ಕಾಡಿಗೆ ಬಂದಿದ್ದೇವೆ. ಬನ್ನಿ ನೋಡುವ ಎಷ್ಟು ಸಿಗ್ತದಂತೆ ನೋಡುವ. ಬಾ. ನೋಡಿ, ಕಾಡಿನ ಒಳಗೆ ಎಷ್ಟು ತಂಪಾಗಿದೆ ಅಂತ.
ಎಷ್ಟು ಮರಿ ಪಾಪ ಮರಿ ಗೂಡು ಎಲ್ಲುಂಟ?
ಹ್ಞೂ
ಗೂಡು
ಇಲ್ಲಿ
ಮರಿಯಾ ಅದು
ಹಾ
ಒಳ್ಳೆ ಗಾಳಿ ಬೀಸ್ತದೆ, ಬಿಸಿಲು ಕೂಡ ತಾಗುದಿಲ್ಲ.
ಹಾ ಎಂತ ಹೇಳಿದ್ರು ಆಯ್ ಪಾಪ ಎಂತ ಹೇಳಿದ್ರು?
ಅದು ಮರಿ ಮರಿ ಕರ್ಕೊಂಡು ಹೋಯ್ತು. ಅದು ಮೊಟ್ಟೆ ಮರಿ ಮಾಡ್ಕೊಂಡು ಹೋಯ್ತು ಮಗ.
ಹೌದು,
ಯಾವ ಹಕ್ಕಿ?
ಕಾಡ್ಕೋಳಿ
ಅಲ್ಲ
ಕಾಡ್ಕೋಳಿದ ಮೊಟ್ಟೆ ಅದು.
ಇದು ಇಲ್ಲಿ ಕಳಗಿದ್ದಿತ್ತ ಕಾಡ್ಕೋಳಿ ಮೇಲ ಹತ್ಕೋದು ಹರ್ಕೋದು ಹಿಂಗೆ ಹಿಂಗೆ.
ಹ್ಞೂ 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 ಹ್ಞೂ
ಇದು ಇಲ್ಲ ಇದು ಇಲ್ಲ ಸಿಕ್ಕ ಬೀಳಿತದ ಈ ಮೊಟ್ಟೆ ಇಲ್ಲಿ ಕಳಗಿದ್ದಿತ್ತ ಇಲ್ಲ.
ಎಂತದು? ಹ್ಞೂ ಹ್ಞೂ ಅದು ಮನೆ ಮಾಡಿ ಇಟ್ಟಿತ್ತು.
ಹಾ, ಮನೆ ಇಲ್ಲ,
ಮನೆ ಇಲ್ಲೆಲ್ಲ ಇತ್ತು, ಹೋಯ್ತು. ಇಲ್ಲಿದ್ದಿತ್ತು
ಹಾ
ಬಾಯ್ಲಿ.
ಇಲ್ಲಿದ್ದಿತ್ತು, ಹೋಯ್ತು ಮನೆ.
ಮನೆ ಕಲ ಬೀಳ್ಸಿ ನಾಯಿ ನಾಯಿ ಅಂತ ಮರಿ ಉಂಟಂದ ಮರಿ ಉಂಟಂದ ಕಾಣ್ತ ಗೂಡ್ ತಕೋಯ್ತಾ ಮರಿ ಅದ್ರ ಹಾಯ್ಕೊಂಡು ಗೂಡ್ ಹೋಯ್ತಾ?
ಅದು ಮನೆ. ಹ್ಞೂ ಹ್ಞೂ ಅದೇ
ಇದೇ ನೋಡಿ ಕಿಸ್ಕಾರ ಹೂವು. ಈ ಕಿಸ್ಕಾರ ಹೂವನ್ನು ನಾವು ಕುಂದಾಪುರ ಕನ್ನಡದಲ್ಲಿ ಕೆಸ್ಕುರು ಅಂತ ಕರಿತೇವೆ, ಹಾಗೆ ತುಳುವಲ್ಲಿ ಕೇಪುಳ ಅಂತ ಕರೀತಾರೆ. ಇದರಿಂದ ನಾನು ತಂಬುಳಿಯನ್ನು ಮಾಡ್ತಾ ಇದ್ದೇನೆ. ತುಂಬ ಆರೋಗ್ಯಕ್ಕೆ ಇದು ಒಳ್ಳೆಯದು.
ಇಲ್ಲಿ.
ಇದು ಕಾಡಲ್ಲಿ ಮಾತ್ರ ಸಿಗುವಂಥದ್ದು.
ಅದೇ ಅಂತ
ನೋಡಿ, ಇದನ್ನು ಚೆನ್ನಾಗಿ ತೊಳೆದು ಇದರಿಂದ ತಂಬುಳಿಯನ್ನು ಮಾಡಬೇಕು. ನೋಡುವ ಎಷ್ಟು ಸಿಗ್ತದಂತ ನೋಡುವ. ಒಂದು ಮುಷ್ಟಿ ಆದರೂ ಸಿಗಬೇಕು. ಒಂದು ಮುಷ್ಟಿ ಸಿಕ್ಕಿದರೆ ತಂಬುಳಿ ಮಾಡಲಿಕ್ಕೆ ಸಾಕಾಗ್ತದೆ. ನೋಡುವ ಬೇರೆ ಕಡೆ ಉಂಟಾ ಅಂತ ನೋಡುವ.
ನಂಗೆಲ್ಲ ಉಂಟಲ್ಲ.
ಎಂತ ಮಗ?
ಚೋಳಿ.
ಚೋಳಿ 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 ಚೋಳಿ,
ಹ್ಞೂ.
ಚೋಳಿ ಕಚ್ಚಿ.
ಕೆಂಪು ಇರುವೆ,
ಎಲ್ಲಿ ಚವಳಿ ಕಚ್ಚಿದ್ ನಿಂಗೆ?
ಕೆಂಪು ಇರುವೆ ಎಲ್ಲಿ ಕಚ್ಚೀತು? ಇಲ್ಲಿ ಉಂಟು ನೋಡಿ.
ಅದೇ ಕಚ್ಚಿತ್ ಬಾಯ್ತಿಗ.
ನೋಡಿ, ಇಲ್ಲಿ ತುಂಬ ಉಂಟು. ಇದನ್ನೆಲ್ಲ ತಗೊಳ್ಳುವ, ತಗೊಂಡು ಒಳ್ಳೆದೊಂದು ತಂಬುಳಿ ಮಾಡುವ.
ಇಲ್ಲಂದ್ರೆ ಅಣ್ಣಂತ ಸಿಕ್ತಮ್ಮ. ಹಾ, ಸಿಕ್ತಲ್ಪ ಇಲ್ಲ.
ಹ್ಞೂ, ಉಂಟು
ಇಲ್ಲ, ನಂಗೆ ಒಪ್ಪುತ್ತೆ.
ನೋಡಿ, ಅದು ನನ್ನ ಮಗಳು ಕೊಯ್ತಾ ಇದ್ದಾಳಲ್ಲ, ಅದು ಅದರ ಇದರ ಹಣ್ಣು ಎಲ್ಲ ಬಿದ್ದುಂಟಾ? ಹಣ್ಣು ತೆಗಿ, ತೋರಿಸು ಕೈಯಿಂದ, ಕೈಯಲ್ಲಿರೋ ತೋರಿಸು. ಕಾಯಿ ಎಲ್ಲ ತೆಗ್ದದ. ಇದು ನೋಡಿ, ಇದು ಈ ಕಿಸ್ಕಾರ ಗಿಡದಲ್ಲಿ ಆಗುವಂಥ ಹಣ್ಣು. ಅದು ಕಾಯಿಯು ಕೊಯ್ದಿದ್ದಾಳೆ ಅವಳು. ಹ್ಞೂ, ಅದು ತುಂಬ ಸಿಹಿಯಾಗಿರ್ತದೆ, ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಇದು ತುಂಬ ತಂಪಂತೆ, ಮತ್ತೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಿದು.
ಮತ್ತೆಲ್ಲ ಇಲ್ಲ ಇಲ್ಲ.
ಅದು ಹಣ್ಣಲ್ಲ, ಕಾಯಿ. ಕಾಯಿ ಎಲ್ಲ ಕೊಯ್ಬೇಡ, ಹಣ್ಣಾಗಲಿ.
ನನ್ನ ಆತ್ಮನಾಗಿತ್ತು ಎಂತ?
ನೋಡಿ, ಇಷ್ಟು ಸಿಕ್ಕಿದೆ.
ಪಾಪ ನಂದು.
ಇದನ್ನು ಉಪಯೋಗಿಸ್ಕೊಂಡು ನಾವು ಒಳ್ಳೆಯದೊಂದು ತಂಬುಳಿ ಮಾಡುವ ಬನ್ನಿ.
ಎಂತದು?
ಅದು ಹಣ್ಣು.
ಹ್ಞೂ,
ಬನ್ನಿ, ಬಾ
ಹಣ್ಣು.
ಹೋಗುವ.
ಹೋಗುವ ಬಾ. ನೋಡಿ, ಇಷ್ಟು ಕೇಪುಳ ಹೂವು ಸಿಕ್ಕಿದೆ. ಇದನ್ನು ಈಗ ಚೆನ್ನಾಗಿ ನೀರಲ್ಲಿ ತೊಳ್ಕೊಳ್ಬೇಕು. ಈ ತೊಟ್ಟೆಲ್ಲ ಬೇಡ ನಮಗೆ, ಇದನ್ನೆಲ್ಲ ನೀಟಾಗಿ ತೆಗೆದು ಚೆನ್ನಾಗಿ ನೀರಲ್ಲಿ ತೊಳ್ಕೊಳ್ಳುವ.
ನೋಡಿ, ಇದು ಕಾಡಲ್ಲಿ ಮಾತ್ರ ಸಿಗುವಂಥದ್ದು, ಎಲ್ಲ ಕಡೆ ಇರುವುದಿಲ್ಲ ಹೆಚ್ಚಾಗಿ. ಹಾಗೆ ನಾವು ಮನೆಯಲ್ಲಿ ಬೆಳಿತೇವಲ್ಲ ಕಿಸ್ಕಾರ, ಅದು ತಂಬುಳಿ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ, ಅಷ್ಟೊಂದು ಯೋಗ್ಯ ಅಲ್ಲ. ಆದರೆ ಇದರಲ್ಲಿ ನಮ್ಮ ದೇಹಕ್ಕೆ ಬೇಕಾದ ಒಳ್ಳೆಯ ಪೋಷಕಾಂಶ ಇರ್ತದೆ. ತುಂಬ ತಂಪು ಕೂಡ ಹೌದು ಇದು. ಇದು ಬಿಸಿಲಿನ ಆಯಾಸವನ್ನು ಪರಿಹಾರ ಮಾಡಲಿಕ್ಕೆ ನಮಗೆ ತುಂಬ ಒಳ್ಳೆಯದು, ನಮ್ಮ ದೇಹದ ಆರೋಗ್ಯಕ್ಕೆ ಎಲ್ಲ ರೀತಿಯಲ್ಲಿ ಇದು ತುಂಬ ಒಳ್ಳೆಯದು. ಹಾಗೆ ಕೆಲವರಿಗೆ, ಕೆಲವು ಮಹಿಳೆಯರಿಗೆ ಬಿಳಿ ಮುಟ್ಟಿನ ಸಮಸ್ಯೆ ಇರ್ತದೆ, ಅಂಥವರು ಇದು ಇದರ ತಂಬುಳಿಯನ್ನು ಮಾಡಿ ತಿಂದರೆ ತುಂಬ ಉಪಯೋಗ ಆಗ್ತದೆ, ಆ ಸಮಸ್ಯೆಯಿಂದ ಹೊರಬರಲಿಕ್ಕೆ ಸಾಧ್ಯ ಆಗ್ತದೆ. ನೋಡಿ, ನಾನು ನೀರಿಗೆ ಹಾಕಿದ್ದೇನೆ ಇದನ್ನು. ಈಗ ಚೆನ್ನಾಗಿ ಈಗ ಇದನ್ನು ಚೆನ್ನಾಗಿ ತೊಳಿತೇನೆ. ನೋಡಿ, ಚೆನ್ನಾಗಿ ಒಮ್ಮೆ ನೀರಲ್ಲಿ ತೊಳ್ಕೊಂಡ್ರೆ ಸಾಕಾಗ್ತದೆ. ನೋಡಿ, ಇದು ನನಗೆ ಈಗ ಒಂದು ಮುಷ್ಟಿ ಆಗುವಷ್ಟು ಸಿಕ್ಕಿದೆ ನನಗೆ, ಅಷ್ಟು ಸಾಕಾಗ್ತದೆ. ಈ ತಂಬುಳಿ ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನಾನು ಮಾಡುವಾಗ ಒಂದೊಂದಾಗಿ ಹೇಳ್ತೇನೆ. ನಾವೀಗ ಮೊದಲೀಗ ಇಲ್ಲಿ ಒಂದು ಚಮಚ ಜೀರಿಗೆ ತಗೊಂಡಿದ್ದೇನೆ. ಇದನ್ನು ಹಾಗೆ ಈ ಕೇಪುಳ ಅಂದರೆ ಕಿಸ್ಕಾರ ಈ ಹೂವನ್ನು ನಾವು ಮೊದಲು ತುಪ್ಪದಲ್ಲಿ ಹುರ್ಕೊಳ್ಬೇಕು. ಒಂದು ಎರಡರಿಂದ ಮೂರು ನಿಮಿಷ ಹುರ್ಕೊಂಡ್ರೆ ಸಾಕಾಗ್ತದೆ. ನಾನೀಗ ಅದನ್ನು ತುಪ್ಪದಲ್ಲಿ ಹುರ್ಕೊಳ್ತೇನೆ. ತುಪ್ಪನ ಹಾಕಿದ್ದೇನೆ. ಈ ತುಪ್ಪ ಬಿಸಿಯಾದ ನಂತರ ನಾವು ಇದಕ್ಕೆ ಒಂದು ಚಮಚ ಜೀರಿಗೆಯನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ, ನಾನೀಗ ಇದಕ್ಕೆ ಒಂದು ಚಮಚ ಜೀರಿಗೆಯನ್ನು ಹಾಕ್ತಾ ಇದ್ದೇನೆ. ಜೀರಿಗೆ ಹಾಕಿ ಚೆನ್ನಾಗಿ ಹುರ್ಕೊಳ್ತಿದ್ದೇನೆ. ಜೀರಿಗೆಯನ್ನು ಹಾಕಿ ಸ್ವಲ್ಪ ಒಂದು ನಿಮಿಷ ಹುರಿದಾದ ನಂತರ ನಾವು ಇದಕ್ಕೆ ಕೇಪುಳ ಹೂವನ್ನು ಹಾಕ್ಕೊಳ್ಬೇಕು. ಈ ಕೇಪುಳ ಹೂವನ್ನು ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಹುರ್ಕೊಳ್ಬೇಕು.
ನೋಡಿ, ಇಷ್ಟಾದರೆ ಸಾಕು. ಇನ್ನು ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಇದು ತಣ್ಣಗಾದ ನಂತರ ನಾವು ಇದಕ್ಕೆ ಒಂದು ಕಾಲು ಕಪ್ಪಾಗುವಷ್ಟು ತೆಂಗಿನಕಾಯಿ ತುರಿ, ಹಾಗೆ ಸ್ವಲ್ಪ ಬೆಲ್ಲ, ಹಾಗೆ ಮೊಸರು, ಗಟ್ಟಿ ಮೊಸರು ಹಾಕಬೇಕು. ಜೊತೆಗೆ ಒಂದು ಮೂರ್ನಾಲ್ಕು ಗಾಂಧಾರಿ ಮೆಣಸನ್ನು ಹಾಕಿ ಗ್ರೈಂಡ್ ಮಾಡಬೇಕು. ಇದನ್ನು ಈಗ ತಣ್ಣಗಾಗಲಿಕ್ಕೆ ಬಿಡ್ತೇನೆ ನಾನು, ಆಮೇಲೆ ಇದನ್ನು ಗ್ರೈಂಡ್ ಮಾಡ್ತೇನೆ.
ನೋಡಿ, ಈಗ ಇದು ತಣ್ಣಗಾಗಿದೆ. ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಜೀರಿಗೆ ಮತ್ತು ಕಿಸ್ಕಾರ ಹೂವನ್ನು. ಇದರ ಜೊತೆಗೆ ನಾನು ಒಂದು ಕಾಲು ಕಪ್ಪಾಗುವಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ತುಂಬ ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಇಷ್ಟು ಹಾಕಿದರೆ ಸಾಕಾಗ್ತದೆ. ಹಾಗೆಯೇ ಇದರ ಜೊತೆಗೆ ಸ್ವಲ್ಪ ಬೆಲ್ಲ ಹಾಕ್ತಾ ಇದ್ದೇನೆ. ಬೆಲ್ಲ ಹಾಕುವುದು ಯಾಕಂತ ಹೇಳಿದರೆ ಈ ಕಿಸ್ಕಾರ ಹೂವು ಎನ್ನುವಂಥದ್ದು ಸ್ವಲ್ಪ ಕಹಿ ಇರ್ತದೆ. ಹಾಗಾಗಿ ಆ ಕಹಿಯನ್ನು ಅಂದರೆ ಕಮ್ಮಿ ಮಾಡಲಿಕ್ಕೆ ನಾವು ಈ ಬೆಲ್ಲವನ್ನು ಹಾಕುವಂಥದ್ದು. ಬೆಲ್ಲವನ್ನು ಹಾಕಿದ ನಂತರ ಇಲ್ಲಿ ಒಂದು ನಾಲ್ಕು ನಾನು ಗಾಂಧಾರಿ ಮೆಣಸನ್ನು ಹಾಕ್ತಾ ಇದ್ದೇನೆ. ನೀವು ಖಾರ ನೋಡಿ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡ್ರೆ ಸಾಕಾಗ್ತದೆ. ಹಾಗೆ ಇಲ್ಲಿ ಒಂದು ಕಪ್ ಆಗುವಷ್ಟು ಗಟ್ಟಿ ಮೊಸರನ್ನು ಹಾಕ್ತಾ ಇದ್ದೇನೆ ಇದನ್ನು ರುಬ್ಬಿಕೊಳ್ಳಲಿಕ್ಕೆ. ಇಲ್ಲಿ ನಾನು ನೀರು ಹಾಕಿ ರುಬ್ಬಿಕೊಳ್ತಾ ಇಲ್ಲ, ಈ ಮೊಸರಿನ ಮೂಲಕವೇ ನಾನು ಇದನ್ನು ರುಬ್ಬಿಕೊಳ್ತೇನೆ. ಮೊಸರು ಹಾಕಿದ ನಂತರ ನಾನಿಲ್ಲಿ ಇದಕ್ಕೆ ನೋಡಿ ಸ್ವಲ್ಪ ಶುಂಠಿ ಹಾಗೆ ಒಂದು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಇದು ಹಾಕಿದರೆ ತುಂಬ ರುಚಿಯಾಗಿರ್ತದೆ. ಇದನ್ನೆಲ್ಲ ಹಾಕಿ ನಾನು ಗ್ರೈಂಡ್ ಮಾಡ್ತೇನೆ. ನೋಡಿ, ಈ ರೀತಿ ರುಬ್ಬಿಕೊಂಡಿದ್ದೇನೆ. ನಾವು ಇದಕ್ಕೆ ಈಗ ಸ್ವಲ್ಪ ಮಜ್ಜಿಗೆ ಹಾಕಿ ತೆಳ್ಳಗೆ ಮಾಡಿಕೊಳ್ಬೇಕು. ತುಂಬ ದಪ್ಪ ಇರಬಾರ್ದು, ತುಂಬ ತೆಳುವಾಗಿ ಕೂಡ ಇರಬಾರ್ದು. ಹಾಗಾಗಿ ಮಜ್ಜಿಗೆ ಹಾಕ್ಕೊಳ್ಬೇಕು. ನಮಗೆ ಎಷ್ಟು ಬೇಕು ಅಷ್ಟು ಮಜ್ಜಿಗೆಯನ್ನು ಹಾಕ್ಕೊಂಡು ನಾವು ರೆಡಿ ಮಾಡ್ಕೊಳ್ಬೋದು. ನೋಡಿ, ಇಷ್ಟು ಹಾಕಿದ್ದೇನೆ. ಇನ್ನೂ ಸ್ವಲ್ಪ ಮಿಕ್ಸಿಗೆ ನಾನು ಮಜ್ಜಿಗೆ ಹಾಕಿ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಇನ್ನು ಕೊನೆಯದಾಗಿ ಇದಕ್ಕೆ ಒಗ್ಗರಣೆ ಮಾಡಬೇಕು. ನಾನಿಲ್ಲಿ ಒಗ್ಗರಣೆ ಮಾಡಲಿಕ್ಕೆ ನೋಡಿ ಇದಕ್ಕೆ ಒಂದು ಚಮಚ ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಬಿಸಿಯಾದ ನಂತರ ನಾನು ಇಲ್ಲಿ ಒಂದು ಚಿಟಿಕೆ ಸಾಸಿವೆ, ನಂತರ ನಾನು ಇದಕ್ಕೆ ಅರ್ಧ ಚಮಚ ಆಗುವಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೇನೆ. ಆನಂತರ ಒಂದು ಬ್ಯಾಡಗಿ ಮೆಣಸನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಕೊನೆಯಲ್ಲಿ ನಾನು ಇದಕ್ಕೆ ಕರಿಬೇವನ್ನು ಹಾಕಿ ಆ ಒಗ್ಗರಣೆಯನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಚೆನ್ನಾಗಿ ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿರ್ತದೆ, ಹಾಗೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈಗ ಊಟ ಮಾಡ್ತಾ ಇದ್ದೇವೆ. ನೋಡಿ, ನಮಗೆ ಊಟಕ್ಕೆ ಬಾಯ್ಲ್ಡ್ ರೈಸ್, ಅದೇ ಕಿಸ್ಕಾರ ತಂಬುಳಿ, ಹಾಗೆ ಅದರ ಜೊತೆಗೆ ನಾನು ಎಗ್ ಬುರ್ಜಿ ಮಾಡಿದ್ದೇನೆ. ಇದಿಷ್ಟು ನಮಗೆ ಇವತ್ತು ಊಟಕ್ಕೆ.
ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ರುಚಿ ಕೂಡ ಆಗಿದೆ. ಅನ್ನಕ್ಕೆ ಒಳ್ಳೆಯ ಕಾಂಬಿನೇಷನ್, ತುಂಬ ಚೆನ್ನಾಗಿ ಬಂದಿದೆ. ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಇದು ನನ್ನ ಇವತ್ತಿನ ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆ ಹೊಸಬರು ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ಹೊಸ ಲಾಗ್ನೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಎಲ್ಲರಿಗೂ ಧನ್ಯವಾದಗಳು.